ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ ಸ್ನೇಹಿತರೆ. ನಾನು ಕೂಡ ಸ್ವಲ್ಪ ಸ್ವಲ್ಪ ಹುಷಾರಾಗ್ತಾ ಇದ್ದೀನಿ, ಪರವಾಗಿಲ್ಲ ಮೊದಲಿನಗಿಂತ. ಇವತ್ತು ನಾವು ಏನಪ್ಪ ಅಂದರೆ, ಇವತ್ತು ನಮ್ಮ ಗಾರ್ಡನಿಂದು ಕಟಿಂಗ್ಸ್ ಕಟಿಂಗ್ ಮಾಡಬೇಕು, ಆಮೇಲೆ ಕ್ಲೀನಿಂಗ್ ಐತಿ ಸ್ನೇಹಿತರೆ. ಬ್ಯಾಸ್ಗೆ ಒಳಗೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬೇಡ ಅಂತ ಬಿಟ್ವಿ. ಹೀಗಾಗಿ ತುಂಬ ಗಾರ್ಡನ್ ತುಂಬ ಇದು ಆಗ್ಬಿಟ್ಟಿತ್ತು. ಇದು ನೋಡಿ ಹಲಸಿನ ಗಿಡ. ನಾನು ಒಂದು ಮೂವತ್ತರಿಂದ ನಲ್ವತ್ತೈದು ಹಲಸಿನ ಮೂವತ್ತರಿಂದ ನಲ್ವತ್ತು ಹಲಸಿನ ಅಗಿ ಮಾಡಿದ್ದೆ. ಅವನ್ನೆಲ್ಲ ಫ್ರೆಂಡ್ಸ್ಗೆ, ರಿಲೇಟಿವ್ಸಿಗೆ ಕೊಟ್ಟೆ. ಒಂದು ಎರಡು ನಮ್ಮ ಮನೆಗೆ ಹೊಲಕ್ಕೆ ಹಚ್ಚಬೇಕು ಅಂತ ಇಟ್ಕೊಂಡಿದ್ದೆ. ಕಾರಣಾಂತರಗಳಿಂದ ಹೊಲಕ್ಕೆ ಹಚ್ಚೋಕ್ಕಾಗಲಿಲ್ಲ ಸ್ನೇಹಿತರೆ. ಅದು ಏನು ಮಾಡಿತ್ತಂದರೆ ಪಾಕೆಟಿಂದು ಬೇರು ಬಿಟ್ಟುಬಿಟ್ಟಿತ್ತು ಒಳಗೆ, ಮನೆ ಹತ್ತಿರ ಕಂಪೌಂಡ್ ಒಳಗೆ. ಕಂಪೌಂಡ್ ಒಳಗೆ ಬೇಡ ಹಲಸಿನ ಗಿಡ ಅಂತ. ಇದು ಕೊಬ್ಬರಿ ಹಲಸು ಹೇಳಿದ್ನಲ್ಲ, ನಾನು ನನ್ನ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಷ್ಟು ದೊಡ್ಡದಾಗ್ಬಿಟ್ಟಿದೆ ಅದು. ಮತ್ತು ಬೇರೆಲ್ಲ ಇಳಿದ್ಬಿಟ್ಟಿತ್ತು. ಅದನ್ನು ಕಟ್ ಮಾಡಿ ತೊಗೊಂಬಂದು ನಮ್ಮ ಮನೆಯವ್ರು ಹಚ್ಚಾಕತ್ತಾರ ನೋಡ್ರಿ. ಹೆಂಗೈತಿ ಅಂದ್ರೆ ಹತ್ತತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ಅರ್ಧ ಬೇರೈತಿ. ಬಟ್ ಪ್ರಯತ್ನ ಮಾಡೋಣ ಅಂತ ತಂದು ಹಚ್ಚೀವಿ. ಏನಾಗತ್ತೋ ಏನೋ, ಇನ್ನೊಂದು ನಾಲ್ಕೈದು ದಿನಕ್ಕೆ ಗೊತ್ತಾಗತ್ತೆ ಸ್ನೇಹಿತರೆ. ತುಂಬ ದೊಡ್ಡದಾಗ್ಬಿಟ್ಟೈತೆ ಅದು ಗಿಡ. ಹೀಗಾಗಿ ಮಳೆ ಹತ್ತಿಬಿಟ್ಟಿತ್ತಲ್ಲ, ಮಳೆಯೊಳಗೆ ಚೆನ್ನಾಗಿ ಹತ್ಕೊತಾವು ಅಂತಂದು ನಾವು ಇವತ್ತು ಗಾರ್ಡನಿಂದು ಕ್ಲೀನಿಂಗು ಮತ್ತು ಕಟಿಂಗ್ ಮಾಡಬೇಕು ಅಂತ. ಇಲ್ಲಿ ನೋಡಿ, ನಮ್ಮ ಕಿತ್ತಳೆ ಹಣ್ಣಿನ ಗಿಡದೊಳಗೆ ಒಂದು ಕಿತ್ತಳೆ ಹಣ್ಣು ಬಿಡ್ತಾ ಇದೆ, ಇನ್ನೂ ಕಾಯಿ ಐತಿ. ಇದು ಫಸ್ಟ್ ಟೈಮ್ ಬಿಟ್ಟಿರೋದು. ಒಂದು ಐದು ವರ್ಷ ಆಗಿತ್ತು ಇದು ಹಚ್ಚಿ, ಇನ್ನೂ ಆಗೇ ಇಲ್ಲ ಅಂತ ಇದ್ದೆ ನಾನು. ಅದು ಒಂದು ಬಿಟ್ಟೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇದು ದಾಳಿಂಬ್ರಿ ಗಿಡ ಸಿಕ್ಕಾಪಟ್ಟಿ ದೊಡ್ಡದಾಗ್ಬಿಟ್ಟೈತಿ. ಅದನ್ನು ಒಂದು ಸ್ವಲ್ಪ ಕಟ್ಟಿ ಕಟಿಂಗ್ ಮಾಡೋಣ, ಸ್ವಲ್ಪ ತಳಗೆ ಬಿದ್ದೈತಲ್ಲ ಕಟ್ಟೋಣ ಅಂತ ಅದನ್ನ ಮಾಡಾಕತ್ತೀವಿ. ಗಾರ್ಡನ್ನಾಗ ಅಲ್ಲಿ ಇಲ್ಲಿ ಸಾಮಾನು ಏನೇನು ಸಿಗ್ತಾವೆಲ್ಲ ಒಗೆದ್ಬಿಟ್ವಿ. ಅವನ್ನೆಲ್ಲನೂ ಕ್ಲೀನ್ ಮಾಡಬೇಕು. ಆಮೇಲೆ ತೆಂಗಿನ ಜುಬ್ರಾನು ಒಂದಿಷ್ಟು ಹಾಕಿಟ್ಬಿಟ್ಟಿದ್ವಿ, ತೆಂಗಿನಕಾಯಿ ಇದು ಅದನ್ನು ಕೂಡ ಹೊರಗೆ ಒಗೆದ್ವಿ. ಇದು ಅಷ್ಟು ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಇಲ್ಲೊಂದು ದೊಡ್ಡ ದಾಸಾಳ ಗಿಡ ಇತ್ತು, ನಿಮಗೆ ನೋಡಿರ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂದರೆ, ಅದು ಹಲಸಿನ ಗಿಡ ಇಲ್ಲೇ ಇತ್ತದು ಬೇರ್ಗ, ಅದನ್ನು ತೆಗೆದು ಇಲ್ಲಿ ಕರ್ಬೇವಿನ ಗಿಡ ಇದನ್ನಷ್ಟು ಕಸ ಅದನ್ನೆಲ್ಲನೂ ಕಿತ್ವಿ. ಇಲ್ಲೊಂದು ದಾಸಾಳ ಗಿಡ, ಒಂದಿಷ್ಟು ದಾಸಾಳ ಗಿಡ ಅಗಿ ಮಾಡಬೇಕು ಅಂತ ಪಾಕೆಟ್ನಲ್ಲಿ ಕೂಡ ಅವನು ಮಾಡಿದ್ದೀನಿ. ಇದು ನೋಡಿ ದೊಡ್ಡ ದಾಸಾಳ ಗಿಡ ನೋಡಿರ್ಬೋದು ನನ್ನ ಹಳೆ ವಿಡಿಯೋದೊಳಗೆ. ತುಂಬ ಎತ್ತರ ಆಗಿತ್ತು, ಹೂವು ಸಿಗ್ತಿರ್ಲಿಲ್ಲ. ಅದು ಒಂದು ಬಿಟ್ಟಿದ್ವಿ ನೋಡಿ, ಅಷ್ಟೂ ಕಟ್ ಮಾಡಿದ್ವಿ, ಅದು ಕೂಡ ಚಿಗಿಲಿ ಅಂತ. ಈ ಗುಲಾಬಿ ಕಂಟಿ ಸ್ವಲ್ಪ ಬಿಸಿಲು ಬೀಳಲಿ ಅಂತ ಎಲ್ಲ ಹತ್ತತ್ತಗಾಗ್ಬಿಟ್ಟವು ಗಿಡ, ಬಿಸಿಲು ಕೂಡ ಚೆನ್ನಾಗಿ ಬಿಡಲಿ ಅಂತ ನೋಡಿ ಬಟನ್ ರೋಸ್ ಕೂಡ ಬಿಡ್ತಾ ಇದ್ದಾವೆ. ಇವು ಒಂದಿಷ್ಟು ದಾಸಾಳ ಗಿಡದ್ದು ನಾವು ಕಟಿಂಗ್ಸ್ನ ಇನ್ನೂ ಸ್ವಲ್ಪ ಸಸಿ ಮಾಡೋಣ ಅಂತ ಪಾಕೆಟ್ನೊಳಗೆ ಅದನ್ನು ಒಂದು ಮಾಡಿದ್ವಿ. ಆಮೇಲೆ ಇವನ್ನೆಲ್ಲ ಕಟಿಂಗ್ ಮಾಡಿ ನೀಟಾಗಿ ಉಳ್ದದ ಎಲೆನ ಗಿಡದ ಬಡ್ಡಿಗೆನ ಹಿಂಗೆ ಈ ಥರ ಹಾಕಿದ್ದೀವಿ. ಅಲ್ಲಿ ಮುಂದೆ ನೋ ಮುಂದೆ ಕಾಣುತ್ತಲ್ಲ, ಅದು ಗೊಬ್ಬರ ಆಗತ್ತೆ ಅಂತ. ಅದೇ ಎಲೆ ಬಿದ್ದು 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 ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಇವತ್ತಿನ ನಮ್ಮ ಲಾಗ್ ಹೆಂಗಾಯಿತು ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.